ಹಾಯ್, ಹಲೋ, ನಮಸ್ತೆ. ನಾನಿವತ್ತು ಬೆಳಗ್ಗೆನೆ ಓಡ್ ರೊಟ್ಟಿ ಮಾಡಿದೆ. ಓಡ್ ರೊಟ್ಟಿ, ಕಪ್ಪ ರೊಟ್ಟಿ, ಮತ್ತು ಓಡ್ಪಳೆ, ಹೀಗೆಲ್ಲ ಹೆಸರಿಂದ ಕರೀತಾರೆ. ಓಕೆ, ಆದ ನಂತರ ನಾನೆಲ್ಲ ಒರೆಸಿದೆ. ಈ ಸ್ಟೆಪ್ಪೆಲ್ಲ ಅಂತ ಗೊತ್ತುಂಟಾ, ಇದರಲ್ಲಿ ಬಟ್ಟೆಯಲ್ಲಿ ಒರೆಸಿದರೆ ಚಂದ ಕ್ಲೀನ್ ಆಗ್ತದಂತ ನನ್ನ ಒಪಿನಿಯನ್. ಓಕೆ, ವ್ಯಾಯಾಮ ಕೂಡ ಸಿಗ್ತದೆ. ಸೊ ಹಾಗಾಗಿ ಬಟ್ಟೆಯಲ್ಲೇ ಒರೆಸಿದರೆ ಒಳ್ಳೆಯದು, ತುಂಬ ಚೆಂದ ಆಗ್ತದೆ, ಕ್ಲೀನ್ ಆಗ್ತದೆ. ನಾವು ಮನೆ ಕೆಲಸ ಎಲ್ಲ ಎಂತ ಗೊತ್ತುಂಟಾ, ಎಂಜಾಯ್ ಮಾಡಿಕೊಂಡು ಮಾಡಬೇಕು, ಎಂಜಾಯ್ ಮಾಡಿಕೊಂಡು. ಆಗ ನಮಗೆ ಗೊತ್ತೇ ಆಗೋದಿಲ್ಲ ನಾವು ಕೆಲಸ ಮಾಡಿದ ಸುಸ್ತಾಗಿರ್ಬೋದು ಅಥವಾ ಗೊತ್ತೇ ಆಗೋದಿಲ್ಲ. ಚಿಕನ್ ತರಲಿಕ್ಕೆ ಚಿಕನ್ ಶಾಪಿಗೆ ಹೋಗ್ತಾ ಇದ್ದೇನೆ. ಎಂತ ಗೊತ್ತುಂಟಾ, ಅಮ್ಮನ ಮನೆಯಿಂದ ಬರ್ತಾ ಇದ್ದಾರೆ, ಅದಕ್ಕೆ ಚಿಕನ್ ತರ್ತಾ ಇದ್ದೇನೆ. ಓಕೆ, ಮನೆಗೆ ಬಂದೆ. ಅಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡಿ ನಂತರ ಅಣ್ಣನ ಮನೆಗೆ ಹೊರಟ್ವಿ. ಅಲ್ಲಿ ಎಂತ ಗೊತ್ತುಂಟಾ, ಫಸ್ಟ್ ಆದ ಒಂದು ಹಲಸಿನ ಹಣ್ಣನ್ನು ಕುಯ್ದರು. ಚಿಕ್ಕ ಹಲಸಿನ ಹಣ್ಣು, ಸೊ ಆದರೂ ಕೂಡ ತುಂಬ ಸ್ವೀಟ್ ಇತ್ತು, ಭಯಂಕರ ಸ್ವೀಟ್, ತುಂಬ ಚೆಂದ ಇತ್ತು.
രണ്ട് രണ്ട്
ನೋಡಿ, ಇದರದ್ದು ಅದರದ್ದು ಬೀಜ, ಹಲಸಿನ ಬೀಜ, ಹಲಸಿನ ಬೀಜ ಎಂತ ಗೊತ್ತುಂಟಾ, ಫಸ್ಟ್ ಟೈಮ್ ತಿನ್ನುವಾಗಲ್ಲ ಅಂತ ಹೇಳಿದರೆ ತಿಂತೇವೆ ನಾವು, ಇನ್ನು ಮುಂಚೆ ತಿಂತೇವೆ, ಬಟ್ ಈಗ ಫಸ್ಟಿಗೆ ತಿನ್ನುವಾಗಲ್ಲ ತುಂಬ ಚಂದ ಟೇಸ್ಟ್ ಟೇಸ್ಟಿಯಾಗಿರ್ತದೆ.
അരിപ്പൊടിയുണ്ട്, അരിപ്പൊടിയുടെ കൂടെ ആക്കിയിട്ട് ആക്കാന്നെല്ലാം വിചാരിച്ചു.
ಸೊ ಹಾಗಂತ ಎಲ್ಲರೂ ತುಂಬ ಒಂದು ಹತ್ತು ಜನ ಇದ್ದೆವು ನಾವು ಇದು ತಿನ್ನಲಿಕ್ಕೆ. ಚಿಕ್ಕದೊಂದು ಹಲಸಿನ ಹಣ್ಣು. ಸೊ ಹತ್ತು ಜನ ಇದ್ದೇವೆ ನಾವು ಇದ್ದೆವು ನಾವು ಪಾಲ್ ಮಾಡಿ, ಎಲ್ಲರೂ ಪಾಲ್ ಮಾಡಿ ತಿಂದೆವು. ನಮಗೆ ಒಂದು ಎಷ್ಟು ಒಂದು ಐದೈದು ತೊಳೆ ಕೂಡ ಸಿಕ್ಕಿರ್ಲಿಕ್ಕಿಲ್ಲ, ಪಚ್ಚಿಲೆ ಹೇಳ್ತೇವೆ, ಸಿಕ್ಕಿರ್ಲಿಕ್ಕಿಲ್ಲ ಬಹುಶಃ. ಬಟ್ ಎಂತ ಅಂತ ಹೇಳಿದರೆ ಎಲ್ಲರೂ ಕೂಡಿ ತಿನ್ನುವುದೇ ಒಂದು ಖುಷಿ. ಆ ಖುಷಿಯಲ್ಲಿರುವಂತಹ ಒಂದು ಎಂತ ಎಂತಂತ ಹೇಳೋದು, ಆ ಖುಷಿಯಲ್ಲಿರುವಂತಹ ಒಂದು ಮನಸ್ ಶಾಂತಿ, ಮನಸ್ ತೃಪ್ತಿ ಬೇರೆ ಎಲ್ಲಿ ಕೂಡ ಸಿಗಲಿಕ್ಕಿಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ಚೆಂದ ಆಗ್ತದೆ. Okay, thank you for watching.